ಗುಡಿಸ್ಲು ಮನೆ ಎಷ್ಟು ಚಂದ ಆಗುತ್ತಾ. ನಾಯಿ ಆಯ್ತಾ? ಕದ ತೆಗ್ದಾರ? ಚಂದ ಉಂಟು ಮಾರಾಯ್ತಿ. ಮಳೆ ಬಂದ್ರೆ ನೆನೆಯಲ್ವಾ ಆಂಟಿ? ಯಾರಿದ್ದೀರೊಳಗೆ?
ಎಲ್ಲ ಇದೇ ಊರವ್ರು ಅಲ್ಲ, ಇಲ್ಲ.
ಈ ಮನೆಯ ಚೆನ್ನಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರ್ಬೇಕು. ಇದನ್ನ ನಾನೊಂದು ಕಟ್ಟಿಸ್ಬೇಕು ಮಿಷಿನ್ ಅಂತ.
ಕಟ್ಸು, ಸೋಗಿಲ್ವ ದಡಿಲ್ವ
ಮುಖಂಟಿ ಕಟ್ಟಿಸ್ಬೇಕು, ಚೆನ್ನಾಗಿರುತ್ತೆ ತಂಪಾಗಿ ಮನೆ ಕಳಕ್ಕೆ.
ಕಟ್ಸು. ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ರೀಲ್ಸ್ ಮಾಡಾದ್ಮೇಲೆ ಬಿಸಿಲಲ್ಲೆಲ್ಲ ಕಾರಲ್ಲಿ ತಂಪಾಗಿ
ಹ್ಞೂ ಹ್ಞೂ ಏನು ಕೆಲಸ ಇಲ್ದದಾಗ ಮ ಆರಾಮಾಗಿ ಗುಡ್ಲೊಳಗಡೆ ಹೋಗಿ ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೋಬೋದು. ಚೆನ್ನಾಗಿರುತ್ತೆ ತಂಪು.
ಯಾವ
ಯಾವುದೋ ಒಂದು ಎಸ್ಟೇಟ್ಗೆ ಬಂದಿದ್ದೀವಿ, ಯಾವುದು ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ಲ, ಯಾರ್ದು ಅಂತ ಗೊತ್ತಿಲ್ಲ. ನಾಯಿ ಇದ್ರೆ ಏನು ಮಾಡೋದು?
ನಾಯಿ ಇದ್ರೆ ಏನು ಮಾಡೋದವ? ವರ್ಷ
ಒಡ್ಸ್ ಗಿಡ್ಸ್ಗೆ ಬಂದದ್ದು ನಾಯಿ. ನಾನಂತೂ ಮರ ಹತ್ತು ಬಿಡ್ತೀನಿ.
ಓದ್ ನೋಡ್ತೀನಿ.
ಯಾರು ಪರ್ಮಿಷನ್ ತಗೊಂಡಿಲ್ಲ.
ಕಿತ್ಲೆ ಹಣ್ಣು
ಕಿತ್ಲೆ ಹಣ್ಣು, ಹ್ಞೂ ಕಿತ್ಲೆ ಹಣ್ಣು.
ಹಾಂ
ಹ್ಞೂ ಕಣಂಟಿ. ಏ ಒಂದು ಕಿತ್ಕೊಳ್ಳೋದ ಬೈದ್ರೆ ಆಂಟಿ ಬೇಡ ಬಾರಂಟಿ. ಆಂಟಿ ಆ ಕಡೆಯಿಂದ ಬರ್ಬಾಗ, ಆ ಕಡೆಯಿಂದ ಬರ್ಬೇಕು. ಈ ಕಡೆ ಬನ್ನಿ. ಕಿತ್ಲೆ ಹಣ್ಣು ಐತೆ ನೋಡಿ ಅಲ್ಲಿ, ಇಲ್ಲಿ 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 ಇಲ್ಲಿ. ಹಾಂ ಕುಯ್ಬೇಡಿ ಕುಯ್ಬೇಡಿ. ಕಿತ್ಲೆ ಹಣ್ಣ. ಅಯ್ಯೋ ನಿನ್ನ ಬಂದರೆ ಓ ಯಾರು ಹೋಗ್ತಾರೆ ಆಂಟಿ? ಮರ ಅಷ್ಟೊಂದು ಬಿಟ್ಟವಲ್ಲಿ ಮರದಲ್ಲಿ. ಇಲ್ಲಿ ಚೋಪಡಿ ಗಿಡಗಳು, ಚೋಪಡಿ ಗಿಡಗಳು. ಅದ ಕುಯ್ಕೆ ಗಂಟೆ ಅದ ಅದ ಕುಯ್ಕೆ ಬಾಗಿ. ಎರಡ ಎರಡು ಮೂರ. ಎಷ್ಟು ಧೈರ್ಯ ನಮ್ಮದು, ನಮ್ಮ ಧೈರ್ಯ ಮೆಚ್ಚಲೇಬೇಕು. ಯಾರೋ ಗೊತ್ತಿಲ್ಲದಿರೋ ಎಸ್ಟೇಟಿಗೆ ಬಂದ್ಬಿಟ್ಟು ಕಿತ್ಲೆಹಣ್ಣು ಕುಯ್ತಾ ಇದ್ದೀವಿ. ಸಾಕು ಬರಂಟಿ. ಇಲ್ಲೊಂದು ಯಪ್ಪ ಹೂವು. ಅಯ್ಯೋ
ಚೋಪಿಡ್
ಆಂಟಿ, ಒಳ ಆಂಟಿ, ಆಂಟಿ ಅವಳೇ ಕೊಡ್ಲಿ.
ಕಟ್ಲೆ
ಆಂಟಿ ಜೋಬ್ ತುಂಬ ತುಂಬ್ಕೊಂಬಿಟ್ಟವ್ರೆ. ಡಿಕ್ಕಿ ಗಿಟ್ ಬರದ, ಡಿಕ್ಕಿ ಗಿಟ್ ಬರದ.
ತಾತ
ಯಾರಾದ್ರು ಒಂದು
ಅವ ಕರ್ದಿದ್ರು ಇವ್ರ ಹೆಸರು ಕೇಳ್ಕೋಬೇಕಾಗ್ತದೆ.
ಆರನ್ನು ಸೈರನ್ ಬಡ್ಕತೈತೆ. ಸೈ ಕ್ಯಾಮ್ರಾ ಕ್ಯಾಮ್ರಾ ಆ ಕಡೆ.
ಅಂತದ್ದು ಕುಯ್ ಕುಯ್ ಆಗ್ತದೆ.
ಸೈರನ್ನು ಕ್ಯಾಮ್ರಾ.
ನಾನಲ್ಲ.
ಈಗ ಹೋಗದ ಸುಮ್ಮನೆ ಗೊತ್ತಿಲ್ಲ ನನ್ನ ಥರ ಕ್ಯಾಮ್ರಾ ಅದು ಬಿಡ್ಕೊಂಡಿದ್ದು ಸೈರನ್ನು.
ಹ್ಞೂ ಇನ್ನು ಹೊಲಕ್ಕೆ ಹೋಗಿದ್ಕ ಇವಿ ಇದೇನು ತಾಯಿ.
ಯಪ್ಪ, C C camera aunty
ಅಯ್ಯೋ ಯವ್ವ, ಮನೆಗೆ ಬಂದರ್
ಆಂಟಿ ಎಲ್ಲ ಗೊತ್ತಾಯ್ತು.
ಇವ ಮಾಡೋದು
ಯಪ್ಪ, ಹ್ಞೂ ಓ ಬನ್ನಿ ನೋಡೋಣ.
ಅದೇ ಕುಯ್ ಕುಯ್ ಅಂದದ್ದು.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಬರೋಣ. ಬೈದು ಬೈದ್ರು ಕಣಮ್ಮ ನಾಯಿಗೆ ಏನಾರ.
ಇವ ನಾಯಿ ಓಡಕ್ಕಾಕಲ್ ಕಣೆ ಯವ್ವ.
ಏ ಆಂಟಿ ಎಷ್ಟು ಚೆನ್ನಾಗೈತಲ್ವ ನಾಯಿಗೆ.
ಎಷ್ಟು ಚೆನ್ನಾಗತ್ತದ. ಅವ್ರು ಕರ್ದಿಕ್ ಬರ್ನಿಲ್ಲ, ಅವ್ರೇನು ಇಲ್ವೇನೆ ಈಗ.
ಹಿಂದ್ಗಡೆ ನಾಯಿ.
ಅಯ್ಯೋ ನಿಮ್ಮ ಮನೆ ಕರೆದು ಬಿಟ್ಟು ನನ್ನ ಬಿಟ್ಟು ಓಡಿ ಬರ್ತಾರ. ನೀ ಸರದಕ್ಕ ಹೋಗು. ಆ ಕಡೆ ಇದ್ರೊಳಗೆ ಐತಿ ನಾಯಿ. ಅದು ಎಲ್ಲಿ ಕಟ್ಟಾರ ಕಣ, ಬೌ ಬೌ ಅಂತ ಕೂತಿ
ಅಯ್ಯೋ, ಅದೇನಾರು ಇಲ್ಲಿ ಕಟ್ಟಿದ್ರೆ ಏನು ಕತೆ?
ಕಟ್ಟಿರೋ ಇಲ್ಲ ಅದು ಒಳಗೈತೆ ಅವ. ಬೋರ್ ಶಾಲಿ ಹೆಂಗೆ ಕಡ್ಚಿಚ್ಚದು.
ಅಯ್ಯೋ
ಓ ದೇವ್ರೆ, ಅದು ಏಳು ಇಂಜೆಕ್ಷನ್ ಬೇರೆ ಚಿತ್ತಾರೆ ನಾಯಿ ಕಡಿದ್ರೆ.
ಹೋಗು
ಚಿತ್ತ ಕಚ್ಚಿತ್ತ
ಅಯ್ಯೋ ತಾಯಿ, ಅಲ್ಲಿರೋ ನಾಯಿ ಏನಾರ ಇಲ್ಲಿದ್ರೆ ಏನು ಕತೆ? ಓಡ್ಸೋ ಬಂದ್ರೆ
ಯಾರು ಆ ಕಡೆಯಲ್ಲೇ ಇರ್ಬೇಕು ಇವ್ರ ಮನೆಯವರು.
ಅವು ಅಮ್ಮೆಲ್ಲ ನಾಯಿ ಬಗಳಿದ್ರು ಗೊತ್ತೇ ಇಲ್ವಲ್ಲ. ಅವು ಪಾಪ ಏನು ಗೊತ್ತಾ, ನಾವು ಸುಮ್ಮನೆ ಬರ್ತಿರ್ಲಿಲ್ಲ.
ಅದೇ ಅಪ್ಪ
ನಾವು ಜಕ್ಕೆನಹಳ್ಳಿಗೆ ಹೋಗ್ಬೇಕಾದ್ರೆಲ್ಲ ಆಂಟಿ ಯಾವಾಗ್ಲೂ ನಿಮ್ಮ ವಿಡಿಯೋಸ್ ನೋಡ್ತಾ ಇರ್ತೀವಿ, ಚೆನ್ನಾಗಿ ಮಾಡ್ತೀರಾ, ಬನ್ನಿ ನಮ್ಮ ಮನೆಗೆ, ಬನ್ನಿ ನಮ್ಮ ಮನೆಗೆ, ಇಲ್ಲಿ ವಿಡಿಯೋಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು, ಜಾಗ ಎಲ್ಲ ಚೆನ್ನಾಗೈತೆ, ಮನೆಯೆಲ್ಲ ಚೆನ್ನಾಗೈತೆ, ಬನ್ನಿ ಅಂತ ಅಂದ್ಬಿಟ್ಟು ತುಂಬ ದಿವಸದಿಂದ ಹಿಂಸೆ ಮಾಡ್ತಾನೆ ಇದ್ರು.
ಕರಿತಾ ಇರೋರು
ಬಟ್ ನಾವೇನೇ ಬರ್ತೀವಿ ಬರ್ತೀವಿ ಅಂತ ಅಂದ್ಕೊಂಡು ಬರ್ತಿರಲಿಲ್ಲ. ಇವತ್ತು ಅಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ನಿಂತಿದ್ದು. ಸುಮ್ಮನೆ ಅಲ್ಲಿ ರೋಡಲ್ಲೇ ನಿಂತ್ಕೊಳ್ಳೋದು ಅಂತ ಅಂದ್ಬಿಟ್ಟು ಇಲ್ಲಿ ಇವ್ರ ಮನೆ ಆಂಟಿಗೆ ಜ್ಞಾಪಿಸಿದ್ರು, ಅಲ್ಲಿ ಯಾವಾಗಲೂ ಕರಿತಾ ಇರ್ತಾರಲ್ಲ ಅವ್ರ ಮನೆಗೆ ಹೋಗೋಣ ಬಾ ಅಂತ ಅಂದ್ಬಿಟ್ಟು. ಸರಿ ಗೇಟ್ ತಗೊಂಡು ಹೋಯ್ತಾ ಇದ್ವಿ. ಅಲ್ಲಿ ಕಿತ್ಲೆಹಣ್ಣು ಕಂಡು ಕಿತ್ಲೆಹಣ್ಣು ಕಂಡು ಕಿತ್ಲೆಹಣ್ಣು ಕಿತ್ಕೊಂಡು ಕಿತ್ಲೆಹಣ್ಣು ಇಟ್ಬಿಟ್ಟು ಮತ್ತೆ ಇದೆ ನಾಯಿ ಬೊಗಳುತ್ತಂತ ಒಟ್ಟ ಇಬ್ರು ಅಪ್ಪಾ.
ಎಲ್ಲ ನೀವು ಹತ್ತಾರ ಇದ್ರ ಕುಕ್ಕುರ್ತ ಕಾಂಡಂಗೆ ಓಟ.
ಆಮೇಲೆ ಆಚೆ ಕಡೆ ನಿಂತ್ಕೋಬೇಕಲ್ಲ ಅಂತ ಇಲ್ಲಿ ಬಂದು ಕೂತಿದ್ವಿ. ಪಾಪ
ಅಲ್ಲಿ ಒಸಿ ಬಿಟ್ಟಿಲ್ಲ ಕಿತ್ಲೆ ಹಣ್ಣು. ಅಲ್ಲಿ ನೋಡಲ್ಲಿ ಹೆಂಗೆ ಕಾಣಿಸ್ತಾ ಕೂತದ. ಇನ್ನು ಕರ್ದಿಸೆಲ್ಲ ಬರಂಗ ಅಲ್ಲ, ಅವ ಕರ್ ಕರ್ದ ದಿವಸ ಎಲ್ಲ ಬರಂಗ ಕಿತ್ಲೆ ಹಣ್ಣು ನೋಡ ಚೆನ್ನಾಗಿ ಹಾಕ್ಯಾರೆ ಅಲ್ವಾ.
ಅದು ಯಾವ್ದು ನಾಯಿಗೆ ಹೆಂಗೆ ಗೊತ್ತಾಯ್ತು ನಾವು ಬಂದಿ ಬಂದಿರೋದು? ಹ್ಞೂ ಮತ್ತೆ ಆಂಟಿ ಕಾಣುತ್ತೆ ಕಾಣ್ತಾ ಇಲ್ಲಪ್ಪ.
ಬರ ಇವ ಅಕ್ಕನೇ ಇಲ್ವ ತಾಗಿ.
ನಾಯಿ ಅಷ್ಟೊಂದು ಜ್ವರ ಬೊಗಳ್ತೈತೆ, ಬರ್ಬೇಕು ತಾನೆ ಆಚೆಗೆ.
ಹ್ಞೂ ಅವ ಅಕ್ಕಿದ್ರು ನಮ್ದು ತೋಟ ಅನ್ನಂಗೆ ಸುತ್ತಿ ಬಿಡಿ ಇದ್ರೊಳಗೆಲ್ಲವ. ಇವು ನಾಯಿ ಬತ್ತ ಕೊಡ್ಕೊಂಡು ಬೈಕ್ ಮೇಲೆ ಅಡ್ಡಸ್ಕೊಂಡು ನಾನು ಚಂದಿ ಚಂದಿ
ಪಾಪ ಇಷ್ಟೊಂದು ಏನು ಸಮಾಚಾರ?
ಕೊಡು. ಏ ಹಂಗೆ ಇದು ಮಾಡು.
ಬಿಸಿಲು ಹೊಡಿತಿರತ್ತ, ಜ್ಯೂಸ್ ಕುಡಿದ ಕೊಟ್ಟ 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 ಎತ್ತಿದ್ರು ಎತ್ತಿದ್ರು ಒಂದೇ ಸಲ ಎತ್ತಿದ್ರು.
ಚಂದ್ರ ಬತ್ತಾಳ, ಚಂದ್ರಿ ಅನ್ಬೇಕು ನಾನು.
ಕುಡಿಯವ ತಾಯಿ?
ಇಷ್ಟೊಂದು ಕೊಟ್ಟಲೆ.
ಅದು ನೀವು ಚೆನ್ನಾಗಿರ್ಬೇಕು, ಕುಡೀರಿ.
ಇಷ್ಟೊಂದ ಶೀತ್ಗೀತ್ ಆದಾಗ ಮೊದ್ಲ ನೀನು ಸೊರ್ಕ ಸೊರ್ಕ ಅಂತಿ, ನಾನು ಸರ್ರನ.
ಹ್ಞೂ ಇಬ್ರಿಗೂ ಜೋಡ್ ಸರಿ ಸತ್ತಾಗ ಸರ್ ಸರ್ ಅನ್ಕೊಂಡು.
ಒಂದೇ ವೇಲ್ ತಗೋಗಂತ ತಗೋ, ನೀನು ಅರ್ಧಕ್ಕೆ ತಕ್ಕೋ, ನಾನು ಅರ್ಧಕ್ಕೆ ತಕ್ಕ.
ಥ್ವಾ. ಗೈಸ್, ಇವಾಗ ತೋಟದ ಹತ್ರ ಬಂದ್ವಿ. ಆಂಟಿ ಅವರು ತೋಟದ ಹತ್ರ ಕಳೆ ಕೀಳ್ತಾವ್ರೆ. ಇಷ್ಟೊತ್ತರೆಗೂ ಹಸು ಎಲ್ಲ ಮೇಯಿಸಿ ತುಂಬ ಬಾಯಾರಿಕೆ ಐತೆ. ಹಸು ಮೇಯಿಸ್ಬಿಟ್ಟು ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬೈದ್ವಿ ನಮ್ಮ ತೋಟದ ಹತ್ರ.
ಒಂದೊಂದು
ನೋಡಿ ಆಂಟಿ, ಲೈನ್ ಐಸ್ ಕ್ರೀಮ್ ಬೇಕಂತ ಆಂಟಿ.
ಐಸ್ ಕ್ರೀಮ್ ತರ ಇಷ್ಟು ಅದ್ರಾಗ
ಐಸ್ ಕ್ರೀಮ್ ಬೇಕಾ?
ಐಸ್ ಕ್ರೀಮ್ ತರ.
ಹ್ಞೂ ತಂದೆ ಆಂಟಿ. ಹಾಂ,
ಅದು ಅತ್ಲಾಗೆ ಅವತ್ತೇ ಹೇಳಿದ್ದೆ ಅಂತ.
ಅಲ್ಲ ಮಲ್ಗೆ ಅಂತ ಅದು ಯಾಕಂತ ತಿನ್ಸಾಕ್ತವ್ರೆ? ನಾನು ಒಂದು ಒಂದು ಸ ಏನ್ ಮಾಡ್ರಿ ಗೊತ್ತಾ, ಬಳಗೊನೆ ಎಲ್ಲನೂ ಅಮ್ಮ ಕೈಲಿ ಮುರ್ಸಿ ಹಾಕಿದ್ರು.
ಹ್ಮ್
ಮಲ್ಗೆ ಅಂತ ಮೂರ್ ದಿವ್ಸ ಮುರ್ಸಿ ಹಾಕಿದ್ರು. ಈಗ ಅಲ್ಲೇ ನೋಡಿನಿ. ಅಯ್ಯೋ ದೇವ್ರೇ ತಗಿ, ಬೆಳೆಯಕ್ಕೆ ಬಿಡ್ತಾ ಇಲ್ಲ ಕಣಂಟಿ.
ವಯ್ಯಂತ ಏನೋ ಬಾಳ್ತಿಲ್ಲ ಬಿಡಪ್ಪ.
ಯಾಕೆ
ಇಟ್ಕೊಂಡ್ ಬಾಂಡು.
ಶಾಂತ ಆಂಟಿನೂ ನಾನು ತೋಟದ ಹತ್ರ ಕುತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಊಟ ಏನು ಮಾಡಿಲ್ಲ. ಬಾಳೆಹಣ್ಣು ಕಿದ್ಲೆಹಣ್ಣು ತಗೊಬಂದು ಡಿಕ್ಕಿಲೆ ಇಟ್ಕೊಂಡು ಅವಾಗ್ಲಿಂದ ಅವ್ಯಾ ಅದದು ಯಾ
ಅದ ಆಯಕ್ಕಲ ಕಣೆ.
ಏ ಯಾವತ್ತ ಆಯಿ ಆ ಹೊಸ ಆಯಕ್ ಬಂದಾಗ್ಲಿಂದ ಭಯ ಆಗುತ್ತೆ.
ಅಲ್ಲ, ಇಕ್ಕಿತ್ತೆ ಆ ಶಿಲ್ಪ ಕುಟ ಎಲ್ಲ ಇವರು ಪಾರ್ಲರ್ ಕುಟ್ ಮಾತಾಡ್ಕೊಂಡು ಈ ಸಾಲ್ ಬಿಟ್ಟು ಆ ಸಾಲ್ ಕಿತ್ತದೇನು ಅರ್ಧ.
ಶಿಲ್ಪಕ್ಕನ್ ಕುಟ
ಹ್ಞೂ, ಹಬ್ಬಕ್ಕೆ ಕೇಳಕ್ ಮಾಡಿದ್ರಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ಈ ಸಾಲ್ ಬಿಟ್ಟಿದ್ದೀನಿ, ಆ ಸಾಲಿಗೆ ಹೋಗಿದ್ದೀನಿ. ಹೆಂಗೋ ಹೊಟ್ಟೆ ಸುತ್ಕೊಂಡೆ ಇವತ್ತರ ಇಟ್ಟು ಚಿತ್ರಾನ್ನ ತಿಂದು ಬಂದದ್ದೆ ಬಿಡು. ನಮ್ಮ ಅವತ್ತಿಗೆ ಒಳ್ಳೆ ಒಂದೆರಡು ಗಂಡು ಒಂದು ಹೆಣ್ಣು.
ಅದು ಬಿಟ್ಬಿಟ್ಟು ಬೇರೆ ದೇವಳಿ.
ಒಳ್ಳೆಯವರು ನಿಮ್ಮ ಗೋಡ್ನಂತ ಗೋಡ್ನ ಸಿಕ್ಲಿ ಬಿಡು, ನಿಮ್ಮ ಗೋಡ್ನ ಸಿಕ್ಲಿ. ಮತ್ತೆ ಬೇಡ, ಕಟ್ ಮಾಡಿ ಬೇಡ. ಬಾಳೆಹಣ್ಣು ಕೊಟ್ಟದಿ, ಹೊಟ್ಟೆ ಸುತ್ತು. ದೇವ್ರು ಒಳ್ಳೇದು ಮಾಡಲಿ ನಿಂಗೆ.
ಬಾಳೆಹಣ್ಣು ತಿಂದು ಬಾಳ್ ನನ್ನ ಮಗಳೇ ಅನ್ಬೇಕು.
ಹೊಟ್ಟೆ ಸುತ್ತು ನಂಗೆ ಏನಾರ ತೊಂದಳಲ್ವ ಅಂತ ದಾರಿನ ಕಾಯ್ತದ್ದೆ ನಿನ್ನ. ಬಾಳೆಹಣ್ಣು ತಿಂದು ಬಾಳ್ ನನ್ನ ಮಗಳು.
ಇನ್ನೊಂದು ಹುಡುಗ್ಬೇಕಂತ ನೋಡುದು.
ಬೇಡ, ಹುಡುಗ್ನ ಬೇಡ, ಇರೋ ಹುಡುಗ್ನ ಸಾಲ್ದ ಸಾಕು, ಸುಮ್ಮನೆ.
ಯಾವ ಹುಡುಗ?
ಗೋಡ ಕೈ ಗೊಜ್ಜೆ ಐತೆ.
ರೈತ
ಆಗ್ಲಿ ಬಿಡತ್ತೆ.
ರೈತ ನಾನು, ರೈತ ನಡ್ತಿಯಲ್ವಾನೆ ನಾನು. ಇನ್ನು ಓಟ ಬಿರ್ನ್ ತಿಂದೆ ತಾಯಿ, ನಾನು ಇನ್ನು ಒಂದು ಗುಪ್ತಿನ ಕೈಲೆಲ್ಲ ತಿಂದ ಹಾಕಿದ್ದೆ.
ನೀವು ನಿಧಾನ ಸುಲಿದು, ನಿಧಾನ ತಿಂತಿರೋದು. ನನ್ನ ಬೇ ನನ್ನ ನಿಮ್ಕಿನ ಮೊದ್ಲಾಗಿ ಸುಲಿದಿದ್ದು.
ಇವೆಂತವು ದಿನ ತಾಬಾರ ಹೊಲ್ತಕ್ಕೆ ಶಾಂತಿ ಅಂತ ಚೆಂಗ್ಲಿ ಅನ್ಬೇಕಾರೆ
ಚಂಗ್ಲಿ ತಿಂಡಿ ಪೋತಿ.
ಒಳತಕ್ ಬಂದು ಕುಟ್ಟೋದು ಕಾಯಿ ಬೀಳತ್ತಕ್ಕೆ ಅಲ್ಮರದಲ್ಲಿ ಬೀಳ್ತು.
ಅಯ್ಯೋ ಅಂಟಿ ಗೊನೆ ಇದ್ದಾಗೆ ಕಣಂಟಿ.
ಬಾ ಹೋಗೋಣ.
ಕುತ್ಕೊಳ್ಳಿ
ಬೇಡ ಬಾ, ಕಾಯಿ ಬಿಡ್ದವೆ ಸಂತ್ಕಿಂಟ ಹೂನಾಗಿ ಹಾಕೊಂಡ್ ತಿನ್ನಕ್ ಒಳ್ಳೆ ಕಾಲು ಮರ್ದಂಗ ಆಗತ್. ನಡಿ ಅತ್ತಗೋಣ.
ಸುಮ್ಮನೆ ಕುತ್ಕೊಳ್ಳೈತಿ ದಾಮ್ ಬರಕ್ಕ ನಂಗೆ ಹೇಳಕ್ ಹಾಕಲ್ಲ.
ಈ ಕಡೆಗ್ ಬಾ, ಕುಕ್ಕುರ್ಸ ಈ ಕಡೆಗ್ ಬಾರಿ. ಹೋಗ್, ನಾನೇನ್ ಮಾಡ ಹೇಳ್ದಾರ ಮಾತಾ ಕೇಳು. ಹಿರಿ ಮನ್ಷ ಓಟಾಳೆ ಕೇಳ್ಬೇಕು ಅನ್ನೋದು ಇರ್ಬೇಕು. ಇವ ಅದನ್ನ ತಿಂದ ಕೇಳ ತಾಯಿ. ಬಾ ದೇವ್ರಿ, ತಿನ್ನೋದೇನಾರು ಚಾಲೆಂಜ್ ಮಾಡಿದ್ರೆ ಗೆಲ್ಲೋದೆ ಸಂಜು.
ಅದೊಂದು ಚಾಲೆಂಜ್ ಮಾಡಬೇಕು. ನಾವು ಮಾಡ್ತಲೇ ಇದೀಯಲ್ಲ
ಹ್ಞೂ ಮಾಡ್ದೆ
ಅಂತ ಎಲ್ಲದಕ್ಕೆ ಚಾಲೆಂಜ್ ಮಾಡೋದು ಇವತ್ತು
ಬೇಡ, ನೀನು ಬೇರೆ ರೀಲ್ಸ್ ಮಾಡೋಣ ಅಂದೆಲ್ಲ, ರೀಲ್ಸ ಮಾಡು.
ಯೂಟ್ಯೂಬ್ಗೆ.
ಹ್ಞೂ
ನಾನು ಏನಾರ ಮಾಡಕ್ಕೆ ಇದು ಮಾಡ್ತೀನಿ, ಆಂಟಿನೇ ಅದಕ್ಕೂ ಇದು ಮಾಡಲ್ಲ, ಸಾಥ್ ಕೊಡಲ್ಲ.
ಹ್ಞೂ ನೀ ಬತ್ತಾರ ಸುಮ್ಮನೆ ಇರವ. ಹ್ಞೂ
ಬೆಳಗ್ಗೆ ಕಿತ್ಕೊ ಬಂದಿದ್ದು ಕಿತ್ಲೆಹಣ್ಣು
ಸಿಂಗಿನ ಕೊದ್ತಾ ಬಂದಲ್ಲ ಪಾಪ ಅಕ್ಕ ಕರ್ದಿತ್ತು ಇವತ್ತು ನೋಡೋಣ ಅಂತ ಹೋದ್ರೆ ಒಕ್ಕನೆ ಇತ್ತಲ್ಲ.
ಹಿಂಗೆ ನಳ್ಳು ಶಿಳ್ಳೆ ಶಿಳ್ಳೆ ಹಾಕಿ ಕರಿತಾವಳೆ ಶಿಂಗೆ ನಳ್ಳೇಳು.
ಹುಲ್ಲುವರೆ ಹೊತ್ಕೊಂಡು ಕಲ್ಲು ಮಾರ ನಿತ್ಕೊಂಡು ಸಿಳ್ಳ ಹಾಕಿ ಕರಿತಾರ ಸಿಂಗನೆಲ್ಲರು. ಕೊಡು ಬಿಸ್ಕಟ ಏ ಬಟ್ಟೆ ಗೊಜ್ಜೆ ಐತಿ ಕೈ ಕೊಡು, ಅದ ಬಿಸ್ಕಟ್ ಕೊಡು. ಹೊಟ್ಟು ಕೊಟ್ರಳ ಕೇಳ್ತಾಳೆ ಅನ್ಬೇಕು
ಹ್ಞೂ ಅದ್ಯಾವ ತಂದಿದ್ದೀನಿ ತಿನ್ನಿ ಸುಮ್ಮನೆ.
ಅಂತಿಲ್ಲ. ಯಾವ
ಅಯ್ಯೋ ಒಬ್ಬರು ಹೆಂಗೆ ತಿಂತಾರೆ ಗೊತ್ತಾ?
ಆ ಅರ್ಧಕ್ಕೆ ಬೀಳ್ತಾ ತಳಕ್ಕೆ
ಹಿಂಗೆ
ನೀನು ತಿಂತಾ ಇರ್ಬೇಕು, ನಾನು ಹಾಕೆ ಹಾಕೊಂಡು ಬಿದ್ದ ತಿಂತಾರೆ.
ಬಾಳೆಹಣ್ಣು ಸಿಪ್ಪೆ ಆಗಿ ದನಿ ಕೊಡಿ
ಹ್ಞೂ
ಪಟ್ಟಸ್ಬಿಟ್ರೆ ಗಾಣನ ರಕ್ತ ನರ್ಕದೆಯ ಏನು ಹುಳಿ ಹಾಕಲ್ಲ.
ಹ್ಞೂ ಅನ್ನ ತರ್ಬೋದಾಯ್ತು. ಚಿತ್ರಾನ್ನ ಏ ತಿನ್ನಕ್ಕಾಕು ಕಣೆ, ಎರಡು ಟೈಮ್ ಚಿತ್ರಾನ್ನ ತಿನ್ನಕ್ಕಾಕಲ್ಲ.
ನನಗೆ ಹೋಗಿ ಉಪ್ಸಾರು ಮಾಡ್ಬೇಕು, ಸೊಪ್ಪೈತಲ್ಲ.
ಬಸಿ ತಗೊಂಡು ನಂಗೊಸಿ ಇಡು ಸೊಪ್ಪ
ಇವನ್ನ ಇವ ನಾನು ತಂದಿರೋದು ಅಲ್ಲಿ ತಕೋದಿರೋದು ಎತ್ಕೊಂಡು ತಗೊಳವ ನಿನ್ ತಗೊಳ.
ಹೊಲ್ತೆ ಅದು ಗಣಕೆ ಸೊಪ್ಪ ಬ್ಯಾ ದೋಸೆ ತಗ, ಬೆರ್ಕೆ ಸೊಪ್ಪು ಹಾಕಿ ಮಾಡು.
ಹಾಂ ಗಣಕೆ ಸೊಪ್ಪು ಎಣ್ಣೆ ಸೊಪ್ಪು ಎಲ್ಲ ಐತೆ.
ಅದನ್ನ ತಗ. ಇದು ಎಂತದಪ್ಪ, ಯಾಗಿರಿ ಸೊಪ್ಪು ಐತೆ, ಸಬ್ಸಿಗೆ ಸೊಪ್ಪು ಐತೆ.
ಯಾಗಿರಿ ಸೊಪ್ಪು ಐತಾ?
ಹಾಂ, ನಾಲ್ಕಂತ ಐತೆ, ನಂಗೆ ಹಿಡ್ಕಂತ ಐತೆ, ನೀನು ಹಿಡ್ಕಂತ ತಗೋ. ಒಶಿಸಿ ತಗೋ.
ಯಾಗಿರಿ ಸೊಪ್ಪು ಅದು ಕೀರೆ ಸೊಪ್ಪು.
ಹೀರೆ ಸೊಪ್ಪ ನಾನೇ ಯಾಗಿರಿ ಸೊಪ್ಪು.
ಹ್ಞೂ, ಯಾಗಿರಿ ಸೊಪ್ಪು ಎಲ್ಲಿ ಬೆಳೀತಾರೆ?
ಹ್ಞೂ
ಅದೇ ಬಿಡೋದು ಹೊಲದಲ್ಲಿ. ಯಾಗಿರಿ ಸೊಪ್ಪು ಉಪ್ಸಾರಿ, ಯಾಗಿರಿ ಸೊಪ್ಪು ಅಂತೀನಿ, ಕೀರೆ ಸೊಪ್ಪು ಉಪ್ಸಾರಿ ಸಕ್ಕತ್ತಾಗಿರುತ್ತೆ.
ತಗೊಂಡು ಮಾಡ್ತೀವಿ, ನಂಗಸಿ ಇತ್ತು ಅಂತ ಕೊಡು. ಖಾರ ಮಣ್ಣಾಯ್ತು ಕೈ ಬೇಡ ನೋಡು.
ತಾಳಿ ಇರ್ಲಿ, ತಾಳಿ ತಾಳಿ ಅದೇನ ಸಹ ಬೆಳ್ಳುಳ್ಳಿ ಖಾರ ಅಂತ ಕೊಟ್ಟು ಚೆನ್ನಾಗೈತೆ.
ಹ್ಞೂ ಎಲ್ಲಿ ತಂದೆ?
ಬೇಕ್ರಿ ಎಣ್ಣೆ
ಗಂಗಪಟ್ಟಣ. ಯಾವ ಅಂಗಡಿ ನಡಿ, ನಾನು ಕರ್ಕೊಂಡು ಆ ಅಂಗಡಿಗೆ ಹೋಗೋಣ. ಚೆನ್ನಾಗೈತೆ, ಭಾರಿ ಚೆನ್ನಾಗಿದೆ, ಬಂಬಟ ಐತೆ. ಕರ್ಕೊ ಹೋಗ್ತೀಯೇನೋ. ಕೆಮ್ಮು ಶೀತ ನಿಂತ್ಕೊಳ್ಳುವಪ್ಪ ನಿಂಗೆ. ಮೇಡಮ್ ಏನು ಪ್ರಾಬ್ಲಮ್ಮು?
ಬಾಯಿ ಚಟ್ಟಾಗ್ಬಿಟ್ಟು
ನಾನು ಡಾಕ್ಟ್ರ ಹಿಂಗೆ ನಗಾಡೋದು? ಬಾ ಅಡಿಯವ್ವ, ಏಲ್ ತೆಗಿ, ಏಲ್ ತಗು, ಇದು ಮಾಡಕ್ಕೆ ಹಾಕಲ್ಲ.
ಹ್ಞೂ
ನಗಾಡಬೇಡ, ಗುದ್ದೆ ಬಿಡ್ತೀನಿ ನಾನು ಚೆಕ್ ಮಾಡಕ್ಕೆ ಹೋದಾಗ. ತಡಿ. ಅಲ್ಲ, ಡಾಕ್ಟ್ರ್ ತಕ್ ಬಂದ್ಬಿಟ್ಟು ಪೇಷಂಟು ಹಿಂಗೆ ನಗಾಡಿದ್ರೆ ನಾನು ಹೆಂಗೆ ಚೆಕ್ ಮಾಡಲಿ? ಮೇಡಮ್ ಏನು ಪ್ರಾಬ್ಲಮ್ಮು?
ಬಾಯಿ ಚಟ್ಟಾಗ್ಬಿಟ್ಟೈತೆ.
ಚೆಕ್ ಮಾಡ್ತೀನಿ.
ಹುಟ್ಟಿದಾಗ್ಲಿಂದ ಹಂಗೆ ಬಂದಿರೋದು.
ಹೌದಾ? ಸಂಜೆ ಗೊಣ್ಣೆ ಬತ್ತು. ಅಯ್ಯೋ ಅಯ್ಯೋ ಗೊಣ್ಣೆ ಹೋಗವ ನೀನು ಮಾಡಕ್ ಯಾಕೆ ನೆಗ್ ಬತ್ ನಿಂಗೆ? ಚೆಕ್ ಮಾಡೋದಕ್ಕೆ ಗೊಣ್ಣೆ ಬತ್ತಾ, ಕೆಮ್ಮು ಬತ್ತಾ?
ನೀವ್ ಯಾಕೆ ಇಲ್ಲ ಅಂತೀರಾ?
ಇನ್ನೆಲ್ಲಿ ಚೆಕ್ ಮಾಡ?
ಇಲ್ಲಿ ಚಕ್ಲಗಳೇ ಕೊಟ್ಟಂಗಲ್ವಾ?
ಇಲ್ಲಿ ಮಾಡ್ಬಿಟ್ಟು ಆಮೇಲೆ ಬಾಯಿ ತಕ್ ಬರಲ್ಲ. ಹೋಗು, ಬಾಯಿ ತಕ್ ಬರಲ್ಲ, ಬಾಯಿಂದ ಚೆಕ್ ಮಾಡ್ಬೇಕಾ ಹಿಂಗೆ. ಆಮೇಲೆ ಬಾಯಿ ತಲು ಚೆಕ್ ತಡಿ, ಫಸ್ಟ್ ಮಾತಾಡ್ಕಿಲ್ಲ ತಡಿ ತಡಿ, ಬಾಯಿ ತಲು ಚೆಕ್ ಮಾಡೋಣ.
ಏನ್ ಚೆಕ್ ಮಾಡ್ತೀರಾ? ಫಸ್ಟ್ ಇಲ್ಲೆಲ್ಲ ಮಾಡ್ಬಿಟ್ಟು
ಇದು ಮಾಡ ಆಮೇಲೆ ಮಾಡಾದ್ಮೇಲೆ ಏನನ್ನ ತಡಿ. ಹಾಂ, ಮಾಡಾದ್ಮೇಲೆ
ಶರ್ ಮಾಡಿ ಭಯ. ಸರಿ ಮಾಡೋ ಬೇಗ ಟೈಮ್.
ಇದು ಇದು ಏನು ಆಗ್ಬೇಕು ಅಂದರೆ ಮಾಡಬೇಕು ಅಂದರೆ ಇಲ್ಲಿ ಯಾರು ಹಸ್ಗಳು ಕಟ್ಟಿದಾರ ಅನ್ಬೇಕು. ಎರಡು ಮಳೆಗುಟ್ಟ ತಂದ್ಬಿಟ್ಟು.
ಇವ ಯಾವತ್ತ ಇಷ್ಟ ಹಾರ್ಟ್ ಮಾಡವ.
ಮೇಡಮ್ ಏನು ಪ್ರಾಬ್ಲಮ್ಮು?
ನಮಗೆ ಹುಡ್ತಾ ಹುಡಿದ ಬಾಯಿ ಒಂಥರ ಚಟ್ಟಾಗ್ಬಿಟ್ಟೈತೆ. ಯಾರೋ ಹೇಳಿದ್ರು ನೀವು ಎಲ್ಲ ತುಂಬ ಚೆನ್ನಾಗಿ ಸರ್ಜನ್ ಡಾಕ್ಟರು ಎಲ್ಲ ರೆಡಿ ಮಾಡ್ತೀರಾ ನೀಟಾಗಿ ಅಂತ.
ಹೌದಾ?
ಹ್ಞೂ
ಹೌದೌದು. ಹೋಗ ನಾನು ಹೋಗ.
ಹ್ಞೂ ಅದಕ್ಕೆ ಬಂದ್ವಿ ಮೇಡಮ್.
ಆ ಆ ಮಾಡಿ ಆ ಮಾಡಿ ಅನ್ಬೇಕು, ಈ ಅನ್ನಿ ಅನ್ಬೇಕು. ಮೇಡಮ್ ಏನು ಪ್ರಾಬ್ಲಮ್ಮು?
ಮೇಡಮ್ ನೀವು ಸಂಧ್ಯಾ ಅದೆಲ್ಲ ಕೇಳಿ ಕೇಳಿ ನನಗೆ
ಅದು ಇನ್ನೇನು ಒಂದ್ಸತಿ ಮುಗ್ಸಿಡ್ಕಿ ಈ ಕಡೆ ಅಲ್ಲಿ ಅದು ಕಾಸ್ತದೆ ಕ್ಯಾಬ್ರಕ್ಕೆ.
ಶೀತ ಆಗ್ಬಿಟ್ಟೈತೆ, ಹುಷಾರು ಹೊಡ್ಕೆಬೇಡಿ
ಅದು ಕೇಳಲೇ ಬೇಡವಾ ಮೇಡಮ್ದ?
ಮೇಡಮ್. ಸ್ಟಾರ್ಟ್ ಮಾಡಿ ಮೇಡಮ್, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ,
ಮೇಡಮ್ ಏನು ಪ್ರಾಬ್ಲಮ್? ಹೋಗವ
ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಮೇಡಮ್.
ಮೇಡಮ್ ಏನು ಪ್ರಾಬ್ಲಮ್ ಅಂತೆಲ್ಲ ಕೇಳೋದು ಬೇಡವಾ?
ಕೇಳು ಆಯ್ತಲ್ಲ ಮೇಡಮ್.
ಅದು ತಗತೀಯಾ?
ಹ್ಞೂ ಚೆಕಪ್ ಮಾಡಿ ಮೇಡಮ್.
ಕಳ ಕೀಳತ್ತೆ
ಯವ್ವಾ
ಡಾಕ್ಟ್ರಿ ಕಳ ಕೀಳತ್ತೆ.
ಮೇಡಮ್
ನಾವು ಬಾಯಿ ಸರ್ ಮಾಡೋದನ್ನೇ ಕಳೆ ಅಂತ ಹೇಳ್ತೀವಿ, ಬಾಯಿ ಸರ್ ಮಾಡೋದನ್ನೇ ಕಳೆ ಅಂತ ಹೇಳ್ತೀವಿ. ನಿಮ್ಗೆ ಅರ್ಥ ಆಗಲ್ವಾ?
ಎಲ್ಲ ಅರ್ಥ
ಹೋಗು ಭಂಗ ಮಾಡೋಗು, ಮಾತಕ್ ಹೋಗು.
ಗಣ್ಣೆ
ಇಲ್ಲಿ ನೆಗಾಡುವಾಗೆಲ್ಲ ಅಷ್ಟು ಗೊಣ ಬರ್ಸ್ಕೊಂಡು ಹೋಗು. ಇದು ಬಂದು ಗೊಣ್ಣೆಲ್ಲ ಕಳ್ಸ್ಕೋಕ್ ಬಂದಿದ್ದೀನಿ ಇಲ್ಲಿ. ಇವ ಮೂಗ್ ಕ್ಲೀನ್ ಮಾಡಿ ಹಾಕಲ್ಲ. ನಮಗೆ ಈ ಪೇಷಂಟ್ ಮೇಂಟೈನ್ ಮಾಡಕ್ ಆಯ್ತೇ ಇಲ್ಲ ಕಣ್ರಪ್ಪ.
ಟೈಮ್ ಆಯ್ತಲ್ಲ ಟೈಮ್.
ಇವೇ ದಯವಿಟ್ಟು ಯಾರಾರ ಒಳ್ಳೆ ಸರ್ಜನ್ ಡಾಕ್ಟ್ರ್ ಇದ್ರೆ ಕಳಿಸ್ಕೊಡ್ತೀನಿ ಈ ಪೇಷಂಟ. ನನ್ನ ಕೈಲಿ ಸಾಧ್ಯವಿಲ್ಲ ಈ ಪೇಷಂಟ ಟ್ರೀಟ್ಮೆಂಟ್ ಕೊಡಕ್ ಆಯ್ತಿಲ್ಲ ನನ್ನ ಕೈಲಿ.
ಸರಿ ಮಾಡ. ಹ್ಞೂ
ಲಾಸ್ಟ್ ಚಾನ್ಸು. ಇದ್ಯಾಕೆ ಈ ಥರ ಮಾಡೋದು? ಸರಿ ಮಾಡ್ತೀನಿ, ಇನ್ನು ಐದು ನಿಮಿಷದಲ್ಲಿ ಸರಿ ಮಾಡ್ತೀನಿ.
ಏನನ್ನ ಸ್ಟಾರ್ಟ್ ಮಾಡಿ
ತುಂಬ ಯಾವ ಅನ್ನವಾದ ಏನೋ ಒಂದು ಆತಗಿ.
ತಡಿ. ಈ ಮಾಡಿ, ಆ ಮಾಡಿ, ನಗಾಡಿ. ಹಾ, ಸರಿ ಹೋಯ್ತು ಸರಿ ಹೋಯ್ತು. ಹಾ, ಹೆಂಗೆ ನಾವು ಪೇಷಂಟ್ ಸರಿ ಹೋದ್ರು.
ನನ್ನ ಬಾಯಿಯನ್ನು ಸರಿ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks madam. ನಿಮ್ಮಂಥ ಸರ್ಜನ್ ಡಾಕ್ಟ್ರು ಎಲ್ಲೂ ಸಿಗಲ್ಲ.
ಹೌದಾ? ನಮಗೂ ನಿಮ್ಮಂಥ ಪೇಷಂಟ್ ಎಲ್ಲೂ ಸಿಗಲ್ಲ. ಒಂದೊಂದ್ಸತಿ ಚೆಕಪ್ಪಿಗೂ ಒಂದೊಂದು ನೂರು ಗ್ರಾಮ್ ಐವತ್ತು ಗ್ರಾಮ್ ಗೊಣ್ಣೆ ಬರ್ತಿತ್ತು. ಆದರೂ ಯಾರು ಪೇಷಂಟ್ ಮೂಗಲ್ಲೂ ಈ ಥರ ನೋಡಿತ್ತಿಲ್ಲ ನಾನು. ಎಲ್ಲ ಡಾಕ್ಟ್ರು ಅಂತ ಅಲ್ಲೇ ಬಟ್ಟೆಲಿ ಒರ್ಸ್ಕೊಂಡು ಹಂಗೆ ಇಟ್ಕೊಬಿಡೋರು. ನೀವು ಹಂಗಲ್ಲ, ಈ ಡಾಕ್ಟ್ರು ಮುಂದೆ ಬಂದು ಓಪನ್ ಆಗಿ ತೆಗೆದ್ರಲ್ಲ, ಗ್ರೇಟ್ ಬಿಡಿ ಮೇಡಮ್, thank you.
ನೀವು ಅಮೇರಿಕಾದಲ್ಲಿ ಏನಾದರೂ, ನೀವು ಈ ಕರ್ನಾಟಕದಲ್ಲಿ, ಸಾರಿ ಇಂಡಿಯಾದಲ್ಲಿ ನೀವು ಇರಬಾರ್ದು ನಿಮ್ಮಂಥ ಸರ್ಜನ್ ಡಾಕ್ಟ್ರುಗಳು.
ಹೌದಾ?
ನೀವೆಲ್ಲ ನಿಮ್ಮ ವರ್ಕು ಸೊ ತುಂಬಾ ನನ್ನ ಬಾಯಿ ಹುಟ್ಟಾಗ್ಲಿಂದ ಈ ಥರ ಇದ್ದಿದ್ದ ಒಂದು ಒಂದು ಐದು ನಿಮಿಷದಲ್ಲಿ ಈ ಥರ ಸರಿ ಮಾಡಿದ್ದು. ಸೊ ನಿಜವಾಗ್ಲೂ ಗ್ರೇಟ್ ನೀವು.
ಹ್ಞೂ,
ನೀವು ಅಮೇರಿಕಾದಲ್ಲಿ ಇರಬೇಕು ನೀವು.
ಇದು ತರ್ಸೋಕ್ಕೆ ಎಷ್ಟಾಯಿತು ಅಂತ ಗೊತ್ತಾ? ಚೆಕ್ ಮಾಡೋಕ್ಕೆ ಇದ್ರಲ್ಲೇ ಮ್ಯಾಜಿಕ್ ಐತಿ, ನಾನು ನಗಾಡ್ಸೋದ್ರಲ್ಲೂ ಮ್ಯಾಜಿಕ್ ಐತಿ.
ಹೌದಾ? ಹೌದಾ?
ಎಷ್ಟೋ ಪೇಷಂಟ್ ಈ ಥರ ಈ ಥರ ಆಗಿರೋ ಬಾಯಿ ಈ ಥರ ಮಾಡಿದೆ ಗೊತ್ತಾಯ್ತಾ? ಯಾವಾರ ಪೇಷಂಟ್ ಇದ್ರೆ ಕರ್ಕೊಂಬನ್ನಿ, ಆದ್ರೆ ಅವರಿಗೆ ಶೀತ ಆಗಿರಬಾರ್ದು.
ಆಯಿತು ಆಯಿತು. ನೀವು ಇಂಡಿಯಾಗಿಂತ ಇಂಡಿಯಾ ಬಿಟ್ಟು ಹೋಗೋಕೆ ಕಳ್ಸೋಕೆ ನಮಗೆ ಇಷ್ಟ ಇಲ್ಲ. ಆದ್ರೂ ನಿಮ್ಮಂಥ ಟ್ಯಾಲೆಂಟು ಅಮೇರಿಕಾದಲ್ಲೇ ಇರಬೇಕು.
ಹ್ಞೂ, ಇರ್ತೀವಿ. ಸುಮ್ಮನೆ ಕೈ ಹಿಡ್ಕೊಂಡು ಕುಲುಕ್ಬೇಡಿ. ಕೈ ಮರಲ್ಲಿ ಏನಾರ ಒಂಚೂರು ಇದ್ರೆ ಜನರು ಕಾಣಂಗೆ ಅಲ್ಲ.
ಕೊಡ್ತೀನಿ, ಅದಕ್ಕೆ ತಲೆ ಕೆಡ್ಸ್ಕೊಬೇಡಿ. ಅಲ್ಲೊಂದು ಎರಡು ಮೂರು ಕುಂಟೆ ಮಾರಿದ್ದೀನಿ, ಎಲ್ಲ ಬಂದು ನಿಮಗೇನೆ.
ಏನು ಹೇಳ್ತಾ ಇದ್ದೀನಿ ಅಂದರೆ ಜನಗಳಿಗೆ ಫ್ರೀ ಟ್ರೀಟ್ಮೆಂಟು ಅಂತ ಹೇಳಿದ್ದೀನಿ, ಅದಕ್ಕೆ ಎಲ್ಲ ಇಲ್ಲಿಗೆ ಬತಕೋತಾರೆ.
ಹಂಗೆ ಒಳೊಳಗೆ ಬಿಟ್ಕೊಂಡು
ಕೈ ಬೆಚ್ಚಗೆ ಮಾಡಿ ಒಂದು ಸ್ವಲ್ಪ.
ಕೈ ಬೆಚ್ಚಗೆ ಮಾಡ್ಬೇಕಾ?
ಹ್ಞೂ
ಇದು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಕೋಗ್ಬಿಡಿ. ನಾನು ಫ್ರೀ ಟ್ರೀಟ್ಮೆಂಟು ಅಂತಲೇ ಬಂದಿದ್ದು.
ಹ್ಞೂ
ಅಲ್ಲೊಂದು ಎರಡು ಮೂರು ಕುಂಟೆ ಜಮೀನು ಮಾರ್ತಾಯಿದ್ದೀನಿ.
ಹ್ಞೂ
ಒಂದು ಎರಡು ಒಂದು ಕುಂಟೆ ಏನು ಬರುತ್ತೆ ಅದನ್ನೆಲ್ಲ ನಿಮಗೆ ತಲುಪಿಸೋ ಜವಾಬ್ದಾರಿ ನಂದು. ಹೆದರಿಕೆ ಬೇಡಿ.
ಹಂಗಾದ್ಮೇಲೆ ಹಂಗಾದ್ಮೇಲೆ ಈ ಥರ ಬಾಯಿ ಮಾಡ್ಕೊತಾ ಇರಿ ಯಾವಾಗಲೂ. ಸರಿ, ಅಲ್ಲೊಂದು ಪೇಷಂಟ್ ಪತ್ತು ಬರಲಾ?
ಹಾಂ ಹಾಂ ಸರಿ, ಓಕೆ.
ಸರಿ ಆಯಿತು.
ಕಳಕಿಡ ಪೇಷಂಟಾ?
ಇಲ್ಲ, ಅವರು ನಿಮಗೆ ಬಾಯಿ ಚಟ್ಟಾಗಿತ್ತು, ಅವ್ರಿಗೆ ಮೂಗ್ ಚಟ್ಟಾಗಿದೆ.
ಯವ್ವ.